ಒಂದು ಅದ್ಭುತ ಆಟವನ್ನು ನೋಡ್ಲಿಕ್ಕಿದ್ದೀವಿ ನಾವು ಕಣವಿ ತಾಂಡ ಗ್ರಾಮದಲ್ಲಿ.
ಏ ನವೀನ, ನವೀನ್.
ಈ ಜಿನುಗು ಮಳೆಯಲ್ಲಿ ಒಂದು ಅದ್ಭುತ ಆಟ. Point goes to Davanagere. One point Davanagere. Davanagere ಮತ್ತು ಯಲ್ಲಾಪುರ ತಂಡದ ಎರಡೂ ಆಟಗಳು ಅದ್ಭುತವಾಗಿ ಆಡ್ತವೆ. ಆ ಜಲ್ದಿ ಹೊರಗೋಗ್ರಿ ಅಲ್ಲಿ. ಪ್ರಮುಖ ಪಾತ್ರ ಇರ್ತದೆ. ಸೊ ಅವರಿಗೂ ಕೂಡ ಸ್ನೇಹಜೀವಿ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ತುಂಬು ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಸೊ ಅದೇ ರೀತಿಯಾಗಿ ಈ ಕಬಡ್ಡಿ ಟೂರ್ನಮೆಂಟ್ ಕಣವಿ ತಾಂಡದಲ್ಲಿ ಎರಡನೇ ಬಾರಿಗೆ ರಾಜ್ಯ ಮಟ್ಟದ one point goes to Davanagere. Davanagere ತಂಡ ಬಹಳ ಸೊಗಸಾಗಿ ಆಡ್ತಾ ಇದೆ. ಅದೇ ರೀತಿಯಾಗಿ ನಾವು ಕೂಡ ಏನ್ ಕಡಿಮೆ ಇಲ್ಲ ಅಂತ ಹೇಳಿ ಯಲ್ಲಾಪುರ ತಂಡದ ಆಟಗಾರರು ಸಹ ಆಡ್ತಾ ಇದ್ದಾರೆ. ಇದರೊಂದಿಗೆ ತಂಡದ ಮೊತ್ತ ಎರಡು ಎರಡು. ಮೂರು ಎರಡು ಸಾರಿ ಮೂರು ಎರಡು ದಾವಣಗೆರೆ ಮೂರು. Point to Davanagere. Raider out, point to Davanagere. ಯಾಕೋ ರೇಡರ್ ಸ್ವಲ್ಪ ಗಲಿಬಿಲಿ ಆದ್ರಂತ ಕಾಣುತ್ತೆ.
ಒಂದು ಉತ್ತಮ ಒಂದು ಅದ್ಭುತ ಆಟವನ್ನು ನಾವು ಈ ಕಣವಿ ತಾಂಡದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನೋಡ್ತಾ ಇದ್ದೀವಿ. ಸೊ ಈ ಕಬಡ್ಡಿ ಮ್ಯಾಚ್ ಅನ್ನ ನೋಡಿ ಆನಂದಿಸ್ಲಿಕ್ಕೆ ಎಲ್ಲ ವಿವಿಧ ಊರಿನ ಯುವಕರು, ಮುಖಂಡರು ಹಾಗೆ ಕಬಡ್ಡಿ ಆಡ್ತಕ್ಕಂತ ಆಟಗಾರರು ಕೂಡ ಬಂದಿದ್ದಾರೆ. ಸೊ ಎಲ್ರಿಗೂ Snehajeevi sports club. One point Yellapur, point goes to Yellapur. Do or die raid ಆಗಿರ್ತದೆ ಇದು. Do or die raid, ಮಾಡು ಇಲ್ಲವೇ ಮಡಿ. ಎರಡು ರೇಡ್ ಸತತ ಎಂಟಿ ಆದ್ರೆ ಮೂರನೇ raid do or die raid. So pro ಕಬಡ್ಡಿಯಲ್ಲಿ ಎಲ್ಲಾ ರೀತಿಯ ರೂಲ್ಸ್ ಗಳು ಇಲ್ಲಿ ಅನ್ವಯವಾಗ್ತವೆ. ರೆಫರಿ ಅವರ ನಿರ್ಣಯ ಅಂತಿಮ ನಿರ್ಣಯ, ನಿರ್ಣಯ ಅಂತಿಮ ನಿರ್ಣಯ. Point goes to Davanagere, point goes to Davanagere. ಆಟಗಾರರು ಸ್ವಲ್ಪ ನೋಡ್ಕೊಂಡಾಡಿ. ಇಲ್ಲಿ ತೋಳುಣ್ಸಿ ತಂಡ, ತೋಳುಣ್ಸಿ ತಂಡದವರು ಬಂದಿರ್ತಾರೆ. ಅವರು ಎಂಟ್ರಿ ಫೀಸ್ ಅನ್ನ ಕಟ್ಟಿ ತಮ್ಮ ತಂಡವನ್ನು ನೋಂದಾಯಿಸಿಕೊಳ್ಬೇಕು. ಇದು ಅಂತಿಮ ಕರೆ. ಡಿ ವೈ ಇ ಎಸ್ ತಮ್ಮ ತಂಡವನ್ನು ಡಿ ವೈ ಇ ಎಸ್ ಎಂದು ನೋಂದಾಯಿಸಿಕೊಂಡಿರ್ತೀರಿ. ಸೊ ಇನ್ನು ಬಾಕಿ ಇರುವ ಫೀಸ್ ಅನ್ನ ಕಟ್ಟಿ ನೀವು ತಂಡವನ್ನು ನೋಂದಾಯಿಸಿಕೊಂಡು
ತಿರುಪತಿ
ಮುಂದಿನ ಪಂದ್ಯಕ್ಕಾಗಿ ತಯಾರಿರ್ಬೇಕು.
ಏ.
ಇದು ನಿಮಗೆ ಅಂತಿಮ ಕರೆ. ಗೋಣಿಚೀಲ ಗೋಣಿಚೀಲ ಮಗರೆ ಸ್ಲಿಪ್ ಮ್ಯಾಟ ಗೋಣಿಚೀಲ. ಒಂದು ಅದ್ಭುತವಾದ ಆಟವನ್ನು ಕಣವಿ ತಾಂಡ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಆವರಣದಲ್ಲಿ ನೋಡ್ತಾ ಇದೀವಿ ನಾವೆಲ್ಲ ಇವತ್ತು ಕಣವಿ ತಾಂಡ ಗ್ರಾಮದಲ್ಲಿ. ಸೊ ಒಂದು ಅದ್ಭುತ ಆಟವನ್ನು ಎಲ್ಲರೂ ಕಣ್ತುಂಬಿಸ್ಕೊಳ್ಳೋಣ.
Jersey number ninety nine jersey number ninety nine ಅವರು ಒಂದು ಉತ್ತಮ ಆಟಗಾರ. ಒಂದು ಅದ್ಭುತವಾದ super tackle. Half time court change.
ಈ ಥರ್ಡ್ ರೈಡ್ ಕೌಂಟರ್ ಅದಾರಲ್ಲ, ಅವ್ರು ಕರೆಕ್ಟಾಗಿ ಕೌಂಟ್ ಮಾಡು ಅಂತ ಹೇಳ್ರಿ ಅವ್ರಿಗೆ ಹೋಗಿ. ಥರ್ಡ್ ರೈಡ್ ಕೌಂಟ್ ಮಾಡ್ತಾರಲ್ಲ ಅವ್ರು.
ಏ ಮಾತೇಶ, ಓಯ್.
D Y E S ತಂಡದವರು ಆದಷ್ಟು ಬೇಗನೆ ಬಂದಿದ್ದು ಕೊನೆ ಕರೆ ನಿಮಗೆ, ಬಂದು ತಂಡವನ್ನು ನೋಂದಾಯಿಸಿಕೊಳ್ಬೇಕು. ನೋಡಿ, ನಾವು ಲೀಗ್ ಮ್ಯಾಚ್ ಅನ್ನ ಕ್ಲೋಸ್ ಮಾಡಿಬಿಟ್ಟು ಟಾಸ್ ಕಾಪಿಯನ್ನ ಹಾಕ್ಲಿಕ್ಕಿದ್ದೇವೆ. ನಿಮಗೆ ಪದೇ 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 ಕರ್ಲಿಕ್ಕಾಗಲ್ಲ. ಡಿ ವೈ ಇ ಎಸ್ ತಂಡದವರು ಆದಷ್ಟು ಬೇಗನೆ ಬಂದು ತಂಡವನ್ನು ನೋಂದಾಯಿಸಿಕೊಳ್ಬೇಕು. ಇನ್ನು ನಿಮಗೆ ಐದು ನಿಮಿಷಗಳ ಕಾಲ ಕಾಲಾವಕಾಶ ಇದೆ. Last five minute. Jersey number eighty eight ಕುಟ್ಟಿಯವರು ಒಬ್ಬ ಅತ್ಯುತ್ತಮ ಆಟಗಾರ. ಡೈವ್ ಮಾಡ್ತಾರೆ, ಬೋನಸ್ ತಗೊಳ್ತಾರೆ, ಟೋ ಟಚ್ ಮಾಡ್ತಾರೆ. Point goes to Davanagere. Davanagere ತಂಡದಿಂದ ಒಂದು ಉತ್ತಮ ಆಟ. ಅದೇ ರೀತಿಯಾಗಿ ಯಲ್ಲಾಪುರ ತಂಡದವರು ಒಂದು ಉತ್ತಮ ಪ್ರದರ್ಶನವನ್ನು ನೀಡಲಿದ್ದಾರೆ.
ಕೆಲವೇ ಸಮಯದಲ್ಲಿ ಎಲ್ಲ ಲೀಗ್ ಪಂದ್ಯಾವಳಿಗಳು ಮುಕ್ತಾಯವಾಗುತ್ತಿದ್ದು, ವಿಜಯಶಾಲಿ ಆಗಿರ್ತಕ್ಕಂತಹ ತಂಡಗಳ ಟಾಸ್ ಕಾಪಿಯನ್ನು ಹಾಕಲಾಗುವುದು. ಇನ್ನು ಯಾವ್ದಾದ್ರೂ ಆಡ್ಬೇಕು ಎಂಬ ಇಚ್ಛೆ ಇದ್ದ ತಂಡಗಳು ಬಂದು ತುರ್ತಾಗಿ ಇಲ್ಲಿ ಆಯೋಜಕರ ಹತ್ರ ನಿಮ್ಮ ತಂಡವನ್ನ ನೋಂದಣಿ ಮಾಡ್ಕೊಳ್ಬೇಕು. ತದನಂತರ ಬಂದ್ರೆ ಖಂಡಿತವಾಗ್ಲೂ ಕೂಡ ನಾವು ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ.
Third raid do or die raid. Third raid do or die raid. One bonus point goes to Yellapur. Do or die raid ನಲ್ಲಿ ಒಂದು ಉತ್ತಮವಾದ ಬೋನಸ್ ತೆಗೆದುಕೊಂಡಿರ್ತಾರೆ ಯಲ್ಲಾಪುರ ತಂಡದ ಕುಟ್ಟಿ ಅವರು. ಏಟಿ ಏಟ್ ಜೆರ್ಸಿ ನಂಬರ್ ಒಬ್ಬ ಉತ್ತಮ ಆಟಗಾರ. ಒಂದು ಅತ್ಯುತ್ತಮ ಕ್ಯಾಚ್ ಯಲ್ಲಾಪುರ ತಂಡದ ಆಟಗಾರರಿಂದ. ಒಂದು ಮತ್ತೊಂದು ಕ್ಯಾಚ್ ಅನ್ನು ಹಿಡಿದ್ರೆ ಕಣವಿ ತಂಡದ ರವಿ ನಾಯ್ಕ ಅವರಿಂದ ಐನೂರು ರೂಪಾಯಿಗಳು.
ಜೆರ್ಸಿ ನಂಬರ್ ಫೈವ್ ಮತ್ತೊಂದು ಕ್ಯಾಚ್ ಹಿಡಿದ್ರೆ ಪೊಲೀಸ್ ರವಿ ನಾಯಕ್ ಅವರಿಂದ ಐನೂರು ರುಗಳು.
ಆಯೋಜಕರು ಆಯೋಜಕರ ಕಡೆಯಿಂದ ಐನೂರು ರೂಪಾಯಿಗಳನ್ನು ನೀಡಲಾಗುವುದು.
ಆಯೋಜಕರಲ್ಲ, ವೈಯಕ್ತಿಕವಾಗಿ ಪೊಲೀಸ್ ರವಿ ನಾಯಕ್ ಅವರಿಂದ,
Raider out, point goes to Davanagere. Jersey number five ಅವರು ಒಂದು ಅತ್ಯುತ್ತಮ ಕ್ಯಾಚ್ ಮಾಡಿದ್ರೆ ಐದು ನೂರು ರೂಪಾಯಿಗಳು, ಐದು ನೂರು ರೂಪಾಯಿಗಳನ್ನು ಕೊಡಲಿದ್ದೇವೆ.
ಪೊಲೀಸ್ ರವಿ ನಾಯಕ್ ಅವರಿಂದ.
ಕುಟ್ಟಿ ಅವರು ಯಾವುದೇ ಕಾರಣಕ್ಕೂ ಸಿಗಾಕಬಾರ್ದು.
ಇಬ್ರು ಇಬ್ರು ಇನ್ನೂರ ಐವತ್ತು ಇನ್ನೂರ ಐವತ್ತು ತಗೊಂಡ್ಬಿಡ್ರಿ.
ಒಂದು
ಐನೂರರ ಆಸೆ ಒಂದು ಅಂಕ ಎದುರಾಳಿ ತಂಡಕ್ಕೆ ಐನೂರರ.
point point goes to Davanagere. ಇನ್ನು ಕಾಲ ಮಿಂಚಿಲ್ಲ. ಜೆರ್ಸಿ ನಂಬರ್ ಐದು ಅವರು ತಾವು ಮತ್ತೊಂದು ಕ್ಯಾಚ್ ಅನ್ನ ಮಾಡಿದ್ರೆ ಐದು ನೂರು ರೂಪಾಯಿಗಳನ್ನು ಕೊಡಲಿದ್ದೇವೆ. ಒಂದು ಅತ್ಯುತ್ತಮ ರೈಡ್, ಎರಡು point, point goes to Yellapur. Jersey number eleven, jersey number eleven ಅವರು ಒಂದು ಅತ್ಯುತ್ತಮ ಆಟಗಾರ. ಡಿವೈಇಎಸ್ ತಂಡದ ಆಟಗಾರರಿಗೆ ಇನ್ನು ಎರಡು ನಿಮಿಷಗಳ ಕಾಲಾವಕಾಶ ಇದೆ ನಿಮಗೆ. ಒಂದು ಅತ್ಯುತ್ತಮ ರೈಡ್ ಜೆರ್ಸಿ ನಂಬರ್ ಐದು ಅವರಿಂದ. ಜೆರ್ಸಿ ನಂಬರ್ ಸೆವೆನ್ ಕುಟ್ಟಿಯವರಿಂದ ಒಂದು ಸೂಪರ್ ರೇಡ್ ಅನ್ನ ನಾವು ನಿರೀಕ್ಷೆ ಮಾಡಿದ್ವಿ. ಒಂದು ಸೂಪರ್ ರೇಡ್ ಅನ್ನ ಮಾಡಿದ್ರೆ ಐದು ನೂರು ರೂಪಾಯಿಗಳ ಕಾಣಿಕೆ ಇದೆ ನಿಮ್ಗೆ, ಒಂದು ಸೂಪರ್ ರೇಡ್ ಮಾಡಿದ್ರೆ.